ಇಂಡಿ ತಾಲ್ಲೂಕಿನ ಝಳಕಿ ಸಮೀಪದ ಗುಂದವಾನ ಪೂಜಾರಿ ವಸ್ತಿಯಲ್ಲಿ ಅತ್ತೆ, ಮಾವ, ಮೈದಾನ ಮತ್ತು ಗಂಡನಿಂದ ನಿರಂತರ ಕಿರುಕುಳ ಅನುಭವಿಸುತ್ತಿದ್ದ ಅಮಾಯಕ ಹೆಣ್ಣು ಮಗಳ ಮೇಲೆ ಕೊಲೆ ಯತ್ನ ನಡೆದಿದೆ. ನಿನ್ನೆ ರಾತ್ರಿ ಎಲ್ಲರೂ ಸೇರಿ ಆಕೆಯನ್ನು ಕೊಲ್ಲಲು ಯತ್ನಿಸಿದ್ದಾರೆ. ಈ ಘಟನೆ ತಿಳಿದರೂ ಯಾವುದೇ ಪೊಲೀಸ್ ಅಧಿಕಾರಿ ಪ್ರಕರಣ ದಾಖಲಿಸಿಕೊಂಡಿಲ್ಲ ಎಂದು ಆರೋಪಿಸಲಾಗಿದೆ. ಇದರಿಂದಾಗಿ ಅನೇಕ ಹೆಣ್ಣು ಮಕ್ಕಳು ಬೀದಿಗೆ ಬಂದಿದ್ದಾರೆ. ಪೊಲೀಸರು ಹಣ ಪಡೆದು ಸತ್ಯವನ್ನು ಸುಳ್ಳು ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ನ್ಯಾಯ ಕೊಡಿಸುವಲ್ಲಿ ವಿಫಲರಾಗಬಾರದು, ನಂಬಿದವರಿಗೆ ನ್ಯಾಯ ಒದಗಿಸಬೇಕು ಎಂದು ಮನವಿ ಮಾಡಲಾಗಿದೆ.
ಕಾಟ ಕೂಡ ಕಾಟ ಸರಿಸ್ಕೊಟ್ಟನ್ ಮೊದಲಂದು. ಈಚ ಕಡೆ ಕಲ್ ಇದು ತಗಿಲಿಗತ್ತದ, ಮುಳ್ಳಂದ್ ಹಗ್ಗ ಬರ್ಲಿಲ್ಲ. ಬರ್ಲಾಗ ನಾವು ತೆಗೆದು ಹೋಗಂದ್ರೆ ಹೋಗ್ಲಿಲ್ಲ ನೋಡಿ ಅವ್ ಮುಳ್ಳಂದ್ ಹಗ್ಗ. ತೆಗಿ ಅಂದ್ರೆ ತೆಗಿಲಿಲ್ಲ. ನಾ ಹಚ್ಚಿಕೊಮ್ಮೆ ಇಚ್ಚಿಕೊಮ್ಮೆ ಎಷ್ಟು ದಾಟಿ ದಾಟಿ ಬರ್ರಿ ಇಟ್ಟೆ ಅಂದಿನಪ್ಪ.
ಅಮ್ಮ ಸರಿ ಇತ್ತ ಮಮ್ಮಿ ಫೋಟೋ ತೆಗಿಲಿ.
ಇಟ್ಟೆ ಅಂದ್ರೆ
ಇರ್ ಬಿಡು.
ಮಾತಾಡ್ರಿ ಮಾತಾಡ್ರಿ, ನೀವು ಹಂಗೆ ರೀ ಅವ್ರು ಹೇಳ್ರಿ.
ಇಟ್ಟೆ ಅಂದಿನ ಅಂದ್ರ ಕಾಲಾಗ ಏ ರಂಡಿ ಮಗಳ ನಿನ್ ತಿಂಡಿನ ಬಳತ್ತಿ ಓಡಿ ಬಂದಿಲ್ಲ ಗುಂಡಗಲ್ ಅಕ್ಕ ಟೀಚರ್ ಬೆಲೆ ಅದು ತೊಂಬರ್ತೀವಿ.
ಇಲ್ಲ ಐತಿ ನೋಡ ಇದೆ.
ಹ್ಞೂ, ರಗತ್ ಕಲ್ಲ ಇದು ತಂದು ಹಿಂಗೆ ಇಟ್ಬಿಟ್ರ.
ಮತ್ತೆ ಹೆಂಗಪ್ಪ ಅಣ್ಣ, ಹೆಂಗೆ ಬದುಕಿದ್? ಇದು ಕೊಟ್ಟವನ ಚಾಪಿ ಕೊಟ್ಟವನ ಅಡಿಷನಲ್ ಊರಿಗೆ ಬಂದಾಗ ಹೊಸತಿ ಇಲ್ಲಿ ನೀರು ಬಳಸೋದಿಲ್ಲ ಇವ್ರು.
ಹಾಂ, ಒಂದು ಸೀರೆ ಪೋರಿ ಚಾಡ್ಯಾರ.
ಈ ಹೊಲಂದು ಹೊರಗಡೆ ಕುಂದ್ರಂಗಿಲ್ಲತ್ತ.
ಈಗ ಈ ಪೈಪ ಇಲ್ಲಿ ಇಡ್ತೀನಿ ದಿನ ಆ ಕಡೆ.
ಜಗತ್ತಿನಾಗ ಎಷ್ಟೋ ಅದ ದನ ಬದುಕಲ್ಲ, ಮನುಷ್ಯ ಹ್ಯಾಂಗ ಬದುಕ್ತದೆ? ಎಲ್ಲಿ ತಂದಿರಿ ಹೊಲಸ?
ಕಾಕ, ಈಗ ಇಲ್ಲಿ ಇಡ್ತೀನಿ ದಿನ ಪೈಪ, ತಿಂಡಿಲಿ ಇಲ್ಲಿ ತರ್ತಾರ.
ಹೇ ನೋವುನ ಒಂದು ಮನುಷ್ಯ ನಮ್ಗೊಲ್ಲ ಕೆಲ್ಸಕ್ಕಾದಂದ್ರೆ ನಾವು ತೆಪ್ಪಿ ಈ ಪರಿಸ್ಥಿತಿ ನಮ್ಮ ಮಾಡಂಗಿಲ್ಲ ಅವ್ರಿಗೆ ನಾವು ಮತ್ತೇನ ಇಂಥ.
ನನಗೆ ಮಾಡಿಲ್ಲ.
ಹಾಂ ಹಾಂ
3 ತಿಂಗಳ ದಿನ ಇವ್ರು ಬಲಿದ್ದೀನಿ, ನನಗೆ ಹಲ ರೂಪಿನ ಕೈ ತೊಳಸ್ಯಾರ.
ಹ್ಞೂ ಇದು ಎಂತದ ರೀ? ನಾವು ಹಡ ಹೊಲ ಸುಳಿ ಮಕ್ಕಳು
ಹಾ, ಗಂಡಗ ಮೊದಲು, ಗಂಡಗ ಮೊದಲು ತೂ
ನೋಡ್ರಿ, ರಕ್ತ ರೀ ನೋಡ್ರಿ.
ಏನು
ಕಾಕ, ಮೊದಲು ಗಂಡಗ ತೂ. ಗಂಡನು ನನಗಿಲ್ಲ, ನನಗೆ ಯಾರು ಹೆಸರಿಲ್ಲ ನೋಡ್ ಕಾಕ. ನನಗೆ ಒಂಟಿ ನಿಮ್ಗೆ ಇಟ್ರೆ ನನಗೆ ಹೊಡಿತಾರ, ಎರಡು ಕಾಲು ಜೋ ಹೊಡ್ದಂಗೆ ಹೋದರ್ತ ನನಗೆ ಹೊಡಿತಾರದ.
ಈಗ ಮಾತಾಡೋದು ಬೇಡ, ನಡ್ರಲ್ಲಿ ಮೊದಲು ದವಾಖಾನಿ, MLC, ಮುಂದಿನ ಕೆಲಸ ಸುಮ್ಮನೆ ಕೆಲ್ತಪ್ಪ. ಈಗ ಪಾಪ.